ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಏಯ್ತ್ ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂತೆ ಸೈನ್ಸ್ನ ನಾಲ್ಕು ಪಾಠಗಳನ್ನು ನೋಡಿದ್ದೀವಿ. ಇದು ಐದನೇ ಪಾಠ ಆಗಿರುತ್ತೆ, ಐದನೇ ಚಾಪ್ಟರ್ ಆಗಿರುತ್ತೆ. ಇದು T E T, G P S T R, H S T R ಅಷ್ಟೇ ಅಲ್ಲದೆ ಸ್ಟೇಟ್ ಗೌರ್ಮೆಂಟ್ನ ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಅದರ ಜೊತೆಗೆ ಏಯ್ತ್ ಸ್ಟ್ಯಾಂಡರ್ಡ್ನ ವಿದ್ಯಾರ್ಥಿಗಳಿಗೂ ಕೂಡ ಹೆಲ್ಪ್ ಆಗುವಂಥ ರೀತಿ ನಾನು ಕ್ಲಾಸನ್ನು ಮಾಡ್ತಾಯಿರ್ತೀನಿ. ಐದನೇ ಚಾಪ್ಟರ್ ಯಾವುದಪ್ಪ ಅಂದರೆ ಸಸ್ಯಗಳು ಮತ್ತು ಪ್ರಾಣಿಗಳು. ಮೊದಲನೇದಾಗಿ ಸಸ್ಯಗಳು ಮತ್ತು ಪ್ರಾಣಿಗಳು ಬದುಕಲು ಅಥವಾ ಅವು ಎಲ್ಲಿ ಜಾಸ್ತಿ ಕಂಡುಬರ್ತಾವಪ್ಪ ಅಂದ್ರೆ ಅರಣ್ಯ ಪ್ರದೇಶದಲ್ಲಿ ಜಾಸ್ತಿ ಕಂಡುಬರ್ತವೆ. ಎಲ್ಲಿ? ಅರಣ್ಯ ಪ್ರದೇಶದಲ್ಲಿ. ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಅರಣ್ಯವನ್ನು ನಾಶ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ? ಅರಣ್ಯವನ್ನು ನಾಶ ಮಾಡ್ತಾ ಇದ್ದಾರೆ. ಆ ಅರಣ್ಯ ನಾಶ ಮಾಡೋದರಿಂದ ಏನೇನು ಪರಿಣಾಮ ಉಂಟಾತೈತಿ ಮತ್ತು ಅರಣ್ಯ ನಾಶಕ್ಕೆ ಕಾರಣಗಳೇನು ಮತ್ತು ಅರಣ್ಯ ನಾಶ ಅಂದ್ರೇನು ಅನ್ನೋದ್ರ ಬಗ್ಗೆ ನೋಡ್ತಾ ಬರೋಣ ಬನ್ನಿ. ಮೊದಲನೇದಾಗಿ ಅರಣ್ಯ ನಾಶ. ನೋಡಿ, ಅರಣ್ಯಗಳಲ್ಲಿರುವಂಥ ಮರಗಳನ್ನು ಕಡಿದು ಆ ಭೂಮಿಯನ್ನು ಬೇರೆ ಉದ್ದೇಶಗಳಿಗೆ ಬಳಸುವುದೇ ಅರಣ್ಯನಾಶ. ಅರಣ್ಯನಾಶ ಅಂದರೆ ಏನು? ಅರಣ್ಯಗಳಲ್ಲಿರುವಂಥ ಮರಗಳನ್ನು ಕಡಿದು ಆ ಭೂಮಿಯನ್ನು ಬೇರೆ ಉದ್ದೇಶಗಳಿಗೆ ಬಳಸುವುದು, ಹೌದಾ? ಇವಾಗ ಅರಣ್ಯ ನಾಶಕ್ಕೆ ಕಾರಣಗಳೇನು ಅಂದರೆ ಅರಣ್ಯ ನಾಶವನ್ನು ಯಾಕೆ ಮಾಡ್ತಾ ಇದ್ದಾರಪ್ಪ ಅಂದರೆ ಆ ಅರಣ್ಯ ನಾಶ ಅಂದರೆ ಅರಣ್ಯವನ್ನು ಕಡಿದು ಅಲ್ಲಿ ವ್ಯವಸಾಯ ಭೂಮಿಯನ್ನು ನಿರ್ಮಾಣ ಮಾಡಲು, ನೆಕ್ಸ್ಟ್ ಅಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಲು, ಕಾರ್ಖಾನೆಗಳನ್ನು ನಿರ್ಮಾಣ ಮಾಡಲು, ಪೀಠೋಪಕರಣಗಳನ್ನು ಪೀಠೋಪಕರಣಗಳನ್ನು ತಯಾರಿಸಲು. ಅಂದರೆ ಈಗೇನು ಅರಣ್ಯದಲ್ಲಿರುವಂಥ ಮರಗಳನ್ನು ಕಡಿದು ಆ ಮರಗಳಿಂದ ಏನು ಮಾಡ್ತಾರೆ? ಪೀಠೋಪಕರಣಗಳನ್ನು ತಯಾರು ಮಾಡ್ತಾರೆ. ನೆಕ್ಸ್ಟ್ ಆ ಮರಗಳ ಕಟ್ಟಿಗೆ ಇರ್ತೈತಲ್ಲ, ಅದನ್ನು ಉರುವಲಾಗಿ ಬಳಸಲು ಏನು ಮಾಡ್ತಾಯಿದ್ದಾರೆ? ಅರಣ್ಯವನ್ನು ನಾಶ ಮಾಡ್ತಾಯಿದ್ದಾರೆ. ಇವು ಮೇನ್ ಕಾರಣ ಆಗಿರ್ತವೆ. ಯಾವುದು? ವ್ಯವಸಾಯ ಭೂಮಿಯನ್ನಾಗಿ ಪರಿವರ್ತಿಸಲು, ಮನೆಗಳನ್ನು ಮತ್ತು ಕಾರ್ಖಾನೆಗಳನ್ನು ನಿರ್ಮಿಸಲು, ಪೀಠೋಪಕರಣಗಳನ್ನು ತಯಾರಿಸಲು ಮತ್ತು ಆ ಕಟ್ಟಿಗೆಯನ್ನು ಉರುವಲಾಗಿ ಬಳಸಲು ಕೂಡ ಅರಣ್ಯ ನಾಶ ಆಗ್ತಾಯಿದೆ. ನೆಕ್ಸ್ಟ್ ಅರಣ್ಯ ನಾಶದಿಂದ ಏನೇನು ಪರಿಣಾಮ ಉಂಟಾತೈತಿ ಅಂತ ನೋಡ್ತಾ ಬರೋದಾದರೆ ಭೂಮಿಯ ಉಷ್ಣತೆ ಹೆಚ್ಚಾತೈತಿ, ಅಂದರೆ ಟೆಂಪ್ರೇಚರ್ ಹೆಚ್ಚಾತೈತಿ, ಮಾಲಿನ್ಯ ಪ್ರಮಾಣ ಇನ್ಕ್ರೀಸ್ ಆಗ್ತೈತಿ. ಯಾವುದರಿಂದ? ಅರಣ್ಯ ನಾಶದಿಂದ. ಅಂದರೆ ಯಾಕಪ್ಪ ಅಂದರೆ ಆಮ್ಲಜನಕ ಅವನ್ನು ಉತ್ಪತ್ತಿ ಮಾಡುವುದು ಯಾವುದು? ಮರಗಳು. ಆ ಮರಗಳ ಆಮ್ಲಜನಕವನ್ನು ಉತ್ಪತ್ತಿ ಮಾಡೋದು ಕಡಿಮೆ ಆಯ್ತಪ್ಪ ಅಂದರೆ ಅಲ್ಲಿ ಏನಾಗ್ತೈತಿ? ಆಟೋಮೆಟಿಕ್ಲಿ ಮಾಲಿನ್ಯ ಪ್ರಮಾಣ ಹೆಚ್ಚಾತೈತಿ. ನೆಕ್ಸ್ಟ್ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾತೈತಿ. ಯಾವ ರೀತಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾತೈತಪ್ಪ ಅಂದರೆ ನೋಡಿ, ಮರ ಗಿಡಗಳು ಏನು ಮಾಡ್ತಾವು? ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸ್ತವು. ಆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾದದ್ದು ಏನು? Carbon dioxide. ಅವು ಕಾರ್ಬನ್ ಡೈಆಕ್ಸೈಡನ್ನು ಬಳಸಿ ಏನು ಮಾಡ್ತಾವೆ? ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸ್ತವು. ಹಾಗಾದರೆ ಮರ ಗಿಡಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ಕಳ ಕಡ್ದೀವಪ್ಪ ಅಂದರೆ ಅಲ್ಲಿ ಮರ ಗಿಡ ಗಿಡಗಳೇ ಇರಲಿಲ್ಲಪ್ಪ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುವಂಥ ಪ್ರಮಾಣ ಕಡಿಮೆ ಆಗ್ತೈತಿ. ಆಗ ಆಟೋಮೆಟಿಕ್ಲಿ ಕಾರ್ಬನ್ ಡೈಆಕ್ಸೈಡ್ ಇನ್ಕ್ರೀಸ್ ಆಗ್ತೈತಿ.
ನೆಕ್ಸ್ಟ್, ಪರಿಸರದಲ್ಲಿ ಅಸಮತೋಲನ ಉಂಟಾತೈತಿ. ಪರಿಸರದಲ್ಲಿ ಏನು ಉಂಟಾತೈತಿ? ಅಸಮತೋಲನ ಉಂಟಾತೈತಿ. ಮಳೆಯ ಪ್ರಮಾಣ ಕಡಿಮೆ ಆತೈತಿ. ಮರಗಿಡಗಳು ಇದ್ದವಪ್ಪ ಅಂದ್ರೆ ಮಳೆ ಜಾಸ್ತಿ ಆತೈತಿ. ಅದ ಮರಗಿಡಗಳು ಇರಲಿಲ್ಲ, ಅರಣ್ಯ ಇರಲಿಲ್ಲಪ್ಪ ಅಂದ್ರೆ ಮಳೆಯ ಪ್ರಮಾಣ ಕಡಿಮೆ ಆತೈತಿ. ಅಂತರ್ಜಲದ ಮಟ್ಟ ಕುಸಿತೈತಿ. ಅಂತರ್ಜಲ ಮಟ್ಟ ಏನಾತೈತಿ? ಕುಸಿತ ಕಾಣ್ತೈತಿ. ಮಣ್ಣಿನ ಫಲವತ್ತತೆ ಕುಂಠಿತವಾತೈತಿ. ಅರಣ್ಯ ನಾಶದಿಂದ ಏನಾತೈತಿ? ಮಣ್ಣಿನ ಫಲವತ್ತತೆ ಪ್ರಮಾಣ ಕುಂಠಿತಗೋತೈತಿ. ನೆಕ್ಸ್ಟ್, ಮಣ್ಣು ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯವನ್ನು ಕಳೆದುಕೊಳ್ತೈತಿ. ಅಂದರೆ ಮಣ್ಣು ಏನು ಮಾಡ್ತಿತ್ತು? ನೀರನ್ನು ಜಾಸ್ತಿ ಪ್ರಮಾಣದಲ್ಲಿ ಹಿಡಿಕೊ ಹಿಡಿದಿಟ್ಕೊಳ್ತಾ ಇತ್ತು. ಯಾವಾಗ? ಮರಗಿಡಗಳು ಇದ್ದಾಗ. ಅದ ಮರಗಿಡಗಳು ಇಲ್ಲ ಇಲ್ಲದೇ ಇದ್ದಾಗ ಏನಾತೈತಿ? ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯ ಏನಾತೈತಿ? ಕಡಿಮೆ ಆತೈತಿ. ಫಲವತ್ತಾದ ಪ್ರದೇಶ ಏನಾತೈತಿ? ಮರುಭೂಮಿಯಾಗಿ ಮಾರ್ಪಾಡಾತೈತಿ. ಮರಗಿಡಗಳನ್ನು ಕಡಿದೀವಿ ಅಂದ್ರೆ ಅದು ಮರುಭೂಮಿಯಾಗಿ ಮಾರ್ಪಾಡಾತೈತಿ. ಈ ಫಲವತ್ತಾದ ಪ್ರದೇಶವು ಮರುಭೂಮಿಯಾಗಿ ಮಾರ್ಪಾಡುವಂಥ ಒಂದು ಪ್ರಕ್ರಿಯೆ ಇದೆಯಲ್ಲ, ಇದನ್ನು ಏನಂತ ಕರಿತೀವಿ? ಮರುಭೂಮೀಕರಣ ಅಂತ ಕರಿತೀವಿ. ಏನಂತ ಕರಿತೀವಿ? ಮರುಭೂಮೀಕರಣ. ಹೌದಾ? ಮರುಭೂಮೀಕರಣ ಅಂತ ಏನಾದರೂ ಪ್ರಶ್ನೆ ಕೇಳಿದ್ರೆ ನೀವೇನಂತ ಆನ್ಸರ್ ಮಾಡಬೇಕು? ಫಲವತ್ತಾದ ಪ್ರದೇಶವನ್ನು ಮರುಭೂಮಿಯಾಗಿ ಪರಿವರ್ತನೆ ಮಾಡುವಂಥದ್ದನ್ನು ಮರುಭೂಮೀಕರಣ ಅಂತ ಕರಿತೀವಿ. ನೆಕ್ಸ್ಟ್, ಮರಗಿಡಗಳನ್ನು ಕರಿಯುವುದು ಕಡಿಯುವುದರಿಂದ ಬರಗಾಲ ಉಂಟಾತೈತಿ. ಹೌದಾ? ಇವೆಲ್ಲವೂ ಕೂಡ ಏನಾಗಿತ್ತು? ಇವು ಅರಣ್ಯನಾಶದಿಂದಾಗುವ ಪರಿಣಾಮಗಳಾಗಿತ್ತು. ಹಾಗಾದರೆ ನೆಕ್ಸ್ಟ್ ಯಾವುದಪ್ಪ ಅಂದರೆ ಜೀವಿಗೋಳ ಅಂತ ಬರ್ತೈತಿ. ಏನು ಜೀವಿಗೋಳ ಅಂದರೆ ಒಂದು ಭೂಪ್ರದೇಶದಲ್ಲಿ ಅಥವಾ ಭೂಮಿಯ ಮೇಲೆ ಜೀವಿಗಳು ಅಥವಾ ಜೀವ ಜೀವವನ್ನು ಬೆಂಬಲಿಸುವಂಥ ಒಂದು ಭೂಭಾಗ ಇರ್ತೈತಲ್ಲ, ಅದನ್ನು ಏನಂತ ಕರಿತೀವಿ? ಜೀವಿಗೋಳ ಅಂತೇಳಿ ಕರಿತೀವಿ. ಈ ಜೀವಿಗೋಳ ಮತ್ತು ಈಗ ನೆಕ್ಸ್ಟ್ ಬರೋದೇ ಜೀವ ವೈವಿಧ್ಯತೆ ಅಥವಾ ಜೈವಿಕ ವೈವಿಧ್ಯತೆ ಕರಿತೀವಿ. ಹಾಗಾದರೆ ಜೀವ ವೈವಿಧ್ಯತೆ ಅಂದ್ರೆ ಏನಪ್ಪ ಅಂದರೆ ಭೂಮಿಯ ಮೇಲಿರುವ ವಿವಿಧ ಜೀವಿಗಳು ಭೂಮಿಯ ಮೇಲಿರುವ ವಿವಿಧ ಜೀವಿಗಳು ಅವುಗಳ ನಡುವಿನ ಸಂಬಂಧ ಮತ್ತು ಪರಿಸರದೊಂದಿಗಿನ ಅವುಗಳ ಸಂಬಂಧವನ್ನು ಜೈವಿಕ ವೈವಿಧ್ಯತೆ ಅಥವಾ ಜೀವ ವೈವಿಧ್ಯತೆ ಅಂತೇಳಿ ಕರಿತೀವಿ. ನೋಡಿ, ಭೂಮಿಯ ಮೇಲೆ ಏನು ಜೀವಿಗಳು ಇರ್ತಾವಲ್ಲ, ವಿವಿಧ ಜೀವಿಗಳು, ಅವುಗಳು ಮತ್ತು ಅವುಗಳ ನಡುವಿನ ಸಂಬಂಧ ಮತ್ತು ಅವುಗಳು ಮತ್ತು ಅವುಗಳ ಪರಿಸರದೊಂದಿಗಿನ ಸಂಬಂಧ. ನೋಡಿ, ಎಲ್ಲ ಜೀವಿಗಳು ತಮ್ಮ ತಮ್ಮ ಒಳಗೆ ಇರುವಂಥ ಸಂಬಂಧ ಅಂದ್ರೆ ಅವುಗಳ ನಡುವಿನ ಸಂಬಂಧ, ಅದರ ಜೊತೆಗೆ ಪರಿಸರದೊಂದಿಗೆ ಅವು ಯಾವ ರೀತಿ ಅದಾವಲ್ಲ, ಮತ್ತು ಯಾವ ರೀತಿ ಪರಿಸರದೊಂದಿಗೆ ಹೊಂದಾಣಿಕೆ ಆಗ್ಯಾವು, ಮತ್ತು ಅವು ಯಾವ ರೀತಿ ಪರಿಸರದ ಮೇಲೆ ಡಿಪೆಂಡ್ ಆಗ್ಯಾವಲ್ಲ, ಅದನ್ನು ಏನಂತ ಕರಿತೀವಿ ನಾವು? ಜೈವಿಕ ವೈವಿಧ್ಯತೆ ಅಂತೇಳಿ ಕರಿತೀವಿ.
ನೆಕ್ಸ್ಟ್ ಏನಪ್ಪ ಅಂದರೆ ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ. ನೋಡಿ, ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಯನ್ನು ನಾವು ಯಾವ ರೀತಿ ಮಾಡ್ಬೋದು ಮತ್ತು ಯಾವ ರೀತಿ ಮಾಡ್ತಾ ಇದೆ ಸರ್ಕಾರ ಅನ್ನೋದರ ಬಗ್ಗೆ ನೋಡ್ತಾ ಬರೋಣ ಬನ್ನಿ. ಸಸ್ಯಗಳು ಪ್ರಾಣಿಗಳು ಸಸ್ಯಗಳು ಪ್ರಾಣಿಗಳು ಮತ್ತು ಅವುಗಳ ಆವಾಸಗಳನ್ನು ರಕ್ಷಿಸಲು ವನ್ಯಜೀವಿಧಾಮ, ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ಮೀಸಲು ಜೀವಗಳೆಂಬ ಸಂರಕ್ಷಿತ ಪ್ರದೇಶಗಳನ್ನು ಗುರುತಿಸಲಾಗಿದೆ. ನೋಡಿ, ಸರ್ಕಾರ ಏನು ಮಾಡುತ್ತೆ? ಸಸ್ಯಗಳು, ಪ್ರಾಣಿಗಳು ಮತ್ತು ಅವುಗಳ ಆವಾಸ ಸ್ಥಾನಗಳನ್ನು ರಕ್ಷಿಸಲು ವನ್ಯಜೀವಿಧಾಮ, ರಾಷ್ಟ್ರೀಯ ಉದ್ಯಾನಗಳು ಮತ್ತು ಮೀಸಲು ಜೀವಗಳೆಂಬ ಸಂರಕ್ಷಿತ ಪ್ರದೇಶಗಳನ್ನು ಏನು ಮಾಡಲಾಗಿದೆ? ಗುರುತಿಸಲಾಗಿದೆ. ಇವಾಗ ಈ ವನ್ಯಜೀವಿಧಾಮ ಮತ್ತು ರಾಷ್ಟ್ರೀಯ ಉದ್ಯಾನವನ ಮತ್ತು ಮೀಸಲು ಜೀವಗಳ ಇವುಗಳಲ್ಲಿ ಏನೇನನ್ನು ನಿರ್ಬಂಧ ಮಾಡಲಾಗಿದೆ ಅಂತ ನೋಡ್ತಾ ಬರೋದಾದರೆ, ಈ ವನ್ಯಜೀವಿಧಾಮದಲ್ಲಿ ಕೆಲವೊಂದಿಷ್ಟು ಅವಕಾಶ ನೀಡಲಾಗಿದೆ. ಅದನ್ನು ನಾವು ನೆಕ್ಸ್ಟ್ ಸ್ಲೈಡ್ನಲ್ಲಿ ನೋಡ್ತಾ ಬರೋಣ. ಆದರೆ ಟೋಟಲ್ ಆಗಿ ಏನೇನನ್ನು ನಿರ್ಬಂಧ ಮಾಡಲಾಗಿದೆ ಈ ಮೂರು ಪ್ರದೇಶಗಳಲ್ಲಿ ಅಂತ ನೋಡ್ತಾ ಬರೋದಾದರೆ, ಏಕ ಪ್ರಭೇದದ ನೆಡುತೋಪಗಳನ್ನು ನಿರ್ಮಿಸುವುದನ್ನು ನಿಷೇಧ ಮಾಡಲಾಗಿದೆ. ಏಕ ಪ್ರಭೇದ ಅಂದರೆ ಒಂದೇ ಜಾತಿಯ ನೆಡುತೋಪ, ನೆಡುತೋಪ ಅಂದರೆ ಕೆಲವೊಂದಿಷ್ಟು ಗಿಡಗಳನ್ನು ನಿರ್ಮಿಸುವುದನ್ನು ಏನು ಮಾಡಲಾಗಿದೆ? ನಿರ್ಬಂಧ ಮಾಡಲಾಗಿದೆ. ಅಂದರೆ ಅರಣ್ಯ ಅಂದಮೇಲೆ ಎಲ್ಲ ಪ್ರಭೇದದ ಗಿಡ ಮರಗಳು ಇರಲೇಬೇಕು. ನೆಕ್ಸ್ಟ್, ವ್ಯವಸಾಯ ಮಾಡುವುದನ್ನೇ ವ್ಯವಸಾಯ ಮಾಡುವುದನ್ನು ನಿರ್ಬಂಧ ಮಾಡಲಾಗಿದೆ. ಎಲ್ಲಿ? ವನ್ಯಜೀವಿಧಾಮಗಳಲ್ಲಿ ಅಥವಾ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಅಥವಾ ಮೀಸಲು ಜೀವಿಗಳಲ್ಲಿ, ಇವು ಮೂರು ಪ್ರದೇಶದಲ್ಲಿ ವ್ಯವಸಾಯ ಮಾಡುವಂತಿಲ್ಲ, ಇವುಗಳಿಗೆ ನಿರ್ಬಂಧ ಇದೆ. ನೆಕ್ಸ್ಟ್, ಜಾನುವಾರುಗಳನ್ನು ಮೇಯಿಸುವಂತಿಲ್ಲ. ಏನು ಮಾಡುವಂತಿಲ್ಲ? ಜಾನುವಾರುಗಳನ್ನು ಮೇಯಿಸುವಂತಿಲ್ಲ. ಮರಗಳನ್ನು ಕತ್ತರಿಸುವುದನ್ನು ನಿರ್ಬಂಧ ಹೇರಲಾಗಿದೆ. ನೆಕ್ಸ್ಟ್, ಪ್ರಾಣಿಗಳನ್ನು ಬೇಟೆಯಾಡುವಂತಿಲ್ಲ, ಅತಿಕ್ರಮಣ ಪ್ರವೇಶವನ್ನು ಮಾಡುವಂತಿಲ್ಲ. ಯಾವುದರಲ್ಲಿ? ರಾಷ್ಟ್ರೀಯ ಉದ್ಯಾನವನ ಆಗಿರ್ಬೋದು, ಮೀಸಲು ಜೀವಗಳಾಗಿರ್ಬೋದು, ನೆಕ್ಸ್ಟ್ ವನ್ಯಜೀವಿಧಾಮಗಳಲ್ಲಿ. ಹಾಗಾದರೆ ಮೊದಲನೇದಾಗಿ ವನ್ಯಜೀವಿಧಾಮ ಅಂದ್ರೇನು ಅಂತ ನೋಡ್ತಾ ಬರೋದಾದರೆ, ಪ್ರಾಣಿಗಳಿಗೆ ಮತ್ತು ಅವುಗಳ ನೈಸರ್ಗಿಕ ಆವಾಸಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆಯಾಗದಂತೆ ವನ್ಯಜೀವಿಗಳನ್ನು ಸಂರಕ್ಷಿಸುವಂಥ ಒಂದು ಪ್ರದೇಶ. ನೋಡಿ, ಪ್ರಾಣಿಗಳಿಗೆ ಮತ್ತು ಅವುಗಳ ನೈಸರ್ಗಿಕ ಆವಾಸ ಇರ್ತಾವಲ್ಲ, ಅವಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆ ಆಗದೇ ರೀತಿ ಏನು ವನ್ಯಜೀವಿಗಳನ್ನು ಏನು ಮಾಡೋದು, ಸಂರಕ್ಷಣೆ ಮಾಡುವಂಥ ಒಂದು ಪ್ರದೇಶಕ್ಕೆ ಏನಂತ ಕರಿತೀವಿ ನಾವು? ವನ್ಯಜೀವಿ ಧಾಮ ಅಂತೇಳಿ ಕರಿತೀವಿ. ನೆಕ್ಸ್ಟ್, ರಾಷ್ಟ್ರೀಯ ಉದ್ಯಾನವನಗಳಂತೆ ಬರ್ತವೆ. ಏನು ರಾಷ್ಟ್ರೀಯ ಉದ್ಯಾನವನ ಅಂದರೆ, ವನ್ಯಜೀವಿಗಳು ತಮ್ಮ ಆವಾಸ ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ಸ್ವತಂತ್ರವಾಗಿ ಬಳಸಿಕೊಂಡು ಬದುಕಲೆಂದೇ ಮೀಸಲಿರಿಸಿದ ಪ್ರದೇಶ. ವನ್ಯಜೀವಿಗಳು ತಮ್ಮ ಆವಾಸ, ಎಂಥ ಆವಾಸ ಅದು? ನೈಸರ್ಗಿಕ ಆವಾಸ ಅಂದರೆ ತಾವು ಎಲ್ಲಿರ್ತಾವಲ್ಲ ಅಲ್ಲೇ ನೈಸರ್ಗಿಕ ಸಂಪನ್ಮೂಲಗಳು ಏನು ಸಿಗ್ತಾವಲ್ಲ ಅವುಗಳನ್ನು ಬಳಸಿಕೊಂಡು, ಸ್ವತಂತ್ರವಾಗಿ ಬಳಸಿಕೊಂಡು ಬದುಕಲಿ ಅಂತೇಳಿ ಒಂದು ಪ್ರದೇಶವನ್ನು ಮೀಸಲಿರಿಸಿರ್ತಾರೆ. ಅದನ್ನು ರಾಷ್ಟ್ರೀಯ ಉದ್ಯಾನ ಅಂತ ಕರಿತೀವಿ.
ನೆಕ್ಸ್ಟ್ ಮೀಸಲು ಜೀವಗೋಳ ಅಥವಾ ಅದನ್ನು ಇನ್ನೊಂದು ಹೆಸರಲ್ಲಿ ಏನಂತ ಕರಿತೀವಿ ಅಂದ್ರೆ ರಕ್ಷಿತ ಜೀವಗೋಳ ಅಂತೇಳಿ ಕರಿತೀವಿ. ಹಾಗಾದರೆ ಈ ಮೀಸಲು ಜೀವಗೋಳ ಅಂದರೆ ಏನಪ್ಪ ಅಂದರೆ ಸಸ್ಯ ಮತ್ತು ಪ್ರಾಣಿ ಸಂಪನ್ಮೂಲಗಳು ಮತ್ತು ಈ ಪ್ರದೇಶದಲ್ಲಿ ವಾಸಿಸುತ್ತಿರುವ ಬುಡಕಟ್ಟು ಜನರ ಸಾಂಪ್ರದಾಯಿಕ ಜೀವನವನ್ನು ಸಂರಕ್ಷಿಸುವುದಕ್ಕಾಗಿಯೇ ಗುರುತಿಸಲಾಗಿರುವಂಥ ಒಂದು ಬೃಹತ್ತಾದ ಸಂರಕ್ಷಿತ ಪ್ರಶೆ ಪ್ರದೇಶ. ಮೀಸಲು ಜೀವಗೋಳ ಅಂದರೆ ಏನಪ್ಪ ಅಂದರೆ ಸಸ್ಯ ಆಗಿರ್ಬೋದು, ಪ್ರಾಣಿ ಸಂಪನ್ಮೂಲ ಆಗಿರ್ಬೋದು ಮತ್ತು ಆ ಪ್ರದೇಶದಲ್ಲಿ ಯಾವ ಬುಡಕಟ್ಟು ಸಮುದಾಯದವರು ಏನಾದರೂ ವಾಸ ಮಾಡ್ತಾ ಇದ್ರಪ್ಪ ಅಂದ್ರೆ ಆ ಜನರ ಸಾಂಪ್ರದಾಯಿಕ ಜೀವನ, ಅಂದರೆ ಅವರ ಕೆಲವೊಂದಿಷ್ಟು ಸಾಂಪ್ರದಾಯಿಕ ಜೀವನ ಇರುತ್ತೆ. ಅಂದರೆ ಕೆಲವೊಂದಿಷ್ಟು ಹಬ್ಬ ಆಚರಣೆಗಳು, ಆ ರೀತಿ ಸಾಂಪ್ರದಾಯಿಕ ಜೀವನ ಇರುತ್ತೆ. ಅವುಗಳನ್ನು ಸಂರಕ್ಷಿಸುವುದಕ್ಕಾಗಿಯೇ ಒಂದು ಗುರುತಿಸಲಾಗಿರುವಂಥ ಒಂದು ಬೃಹತ್ತಾದ ಸಂರಕ್ಷಿತ ಪ್ರದೇಶವಾಗಿದೆ. ಅದನ್ನು ನಾವು ಏನಂತ ಕರಿತೀವಿ? ಮೀಸಲು ಜೀವಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಸ್ಥಳೀಯ ಪ್ರಭೇದಗಳು ಅಂತ ಬರ್ತವೆ. ಅಂದರೆ ಸ್ಥಳೀಯ ಪ್ರಭೇದಗಳು ಅಂದರೆ ಏನಪ್ಪ ಅಂದರೆ ಅದು ಆ ಸ್ಥಳಕ್ಕೆ ಮಾತ್ರ ಸೀಮಿತವಾಗಿರ್ತೈತೆ, ಆ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳದಲ್ಲಿ ಕಂಡು ಬರೋಲ್ಲ. ಅಂದರೆ ಒಂದು ಸ್ಥಳಕ್ಕೆ ಮಾತ್ರ ಒಂದು ಪ್ರಭೇದ ಸೀಮಿತವಾಗಿದ್ದರೆ ಅದನ್ನು ಸ್ಥಳೀಯ ಪ್ರಭೇದ ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ಬೋದು ನೀವು, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳನ್ನು ಆ ಪ್ರದೇಶದ ಸ್ಥಳೀಯ ಪ್ರಭೇದಗಳು ಎನ್ನುವರು. ನೋಡಿ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರ್ತಾವು, ಬೆ ಅಲ್ಲಿ ಬಿಟ್ಟು ಬೇರೆ ಪ್ರದೇಶಗಳಲ್ಲಿ ಕಂಡುಬರಲ್ಲ. ಅದು ಸಸ್ಯ ಆಗಿರ್ಬೋದು ಅಥವಾ ಪ್ರಾಣಿ ಪ್ರಭೇದ ಆಗಿರ್ಬೋದು. ಅಂಥ ಪ್ರಭೇದವನ್ನು ಆ ಪ್ರದೇಶದ ಸ್ಥಳೀಯ ಪ್ರಭೇದ ಅಂತೇಳಿ ಕರಿತೀವಿ. ಎಕ್ಸಾಂಪಲ್ಗೆ ನೋಡ್ತಾ ಬರೋದಾದರೆ ಪಚಮಡಿ ಮೀಸಲು ಜೀವಗಳು ಅಂತೇಳಿ ಕಂಡು ಬರ್ತೈತಿ. ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಐತಿ. ಎಲ್ಲೈತಿ? ಮಧ್ಯಪ್ರದೇಶ ರಾಜ್ಯದಲ್ಲಿ. ಈ ಪಚಮಡಿ ಮೀಸಲು ಜೀವಗಳು ಇದೆಯಲ್ಲ, ಇಲ್ಲಿ ಕೆಂದಳಿಲು ಅನ್ನೋದು ಕಂಡು ಬರ್ತೈತಿ, ಕಾಡೆಮ್ಮೆ ಅನ್ನೋದು ಕಂಡು ಬರ್ತೈತಿ, ಹಾರುವ ಅಳಿಲು ಅಂತೇಳಿ ಕಂಡು ಬರ್ತೈತಿ. ಇವು ಮೂರು ಕೂಡ ಇಲ್ಲಿಯ ಸ್ಥಳೀಯ ಪ್ರಭೇದಗಳಾಗ್ಯವು. ಯಾವುದದು? ಪಚಮಡಿ ಮೀಸಲು ಜೀವಗಳದ್ದು. ಅದೇ ರೀತಿಯಾಗಿ ಇಲ್ಲಿ ಕಂಡುಬರುವಂಥ ಸಸ್ಯ ಪ್ರಭೇದ ನೋಡ್ತಾ ಬರೋದಾದರೆ ಸಾಲ್ ಮತ್ತು ಕಾಡು ಮಾವು, ಇವು ಪಚಮಡಿ ಮೀಸಲು ಜೀವಗಳದಲ್ಲಿ ಕಂಡುಬರುವಂಥ ಸಸ್ಯ ಪ್ರಭೇದಗಳಾಗಿವೆ. ಇವು ಮೇಲಿರೋದು ಇವು ಪ್ರಾಣಿ ಪ್ರಭೇದಗಳು, ಇವು ಸಸ್ಯ ಪ್ರಭೇದಗಳು. ನೆಕ್ಸ್ಟ್ ವನ್ಯಜೀವಿ ಧಾಮಗಳು ಅಂತ ಬರ್ತವೆ. ನಾವು ವನ್ಯಜೀವಿ ಧಾಮಗಳ ಬಗ್ಗೆ ಹಿಂದಿನ ಸ್ಲೈಡ್ನಲ್ಲಿ ವನ್ಯಜೀವಿ ಧಾಮ ಅಂದ್ರೆ ಏನಂತ ನೋಡಿದ್ವಿ. ಈಗ ಆ ವನ್ಯಜೀವಿ ಧಾಮದಲ್ಲಿ ಯಾವ್ಯಾವುದಕ್ಕೆ ಅವಕಾಶವನ್ನು ನೀಡಲಾಗಿದೆ ಅನ್ನೋದ್ರ ಬಗ್ಗೆ ನೋಡ್ತಾ ಬರೋಣ ಬನ್ನಿ. ನಾವು ಅಲ್ಲಿ ನಿರ್ಬಂಧ ಕೆಲವೊಂದಿಷ್ಟು ನಿರ್ಬಂಧ ಹೇರಿರುವುದನ್ನು ನಾವು ನೋಡಿದ್ವಿ. ಇವಾಗ ಆ ವನ್ಯಜೀವಿಧಾಮದಲ್ಲಿ ಕೆಲವೊಂದಿಷ್ಟು ಅವಕಾಶವನ್ನು ನೀಡಲಾಗಿದೆ. ಯಾವುದಕ್ಕೆ ಅವಕಾಶ ನೀಡಲಾಗಿದೆಯಪ್ಪ ಅಂದರೆ ವನ್ಯಜೀವಿ ಧಾಮಗಳಲ್ಲಿ ಬದುಕುತ್ತಿರುವ ಜನಗಳಿಗೆ, ಅಂದರೆ ಆ ವನ್ಯಜೀವಿ ಧಾಮಗಳಲ್ಲಿ ಯಾವ ಬುಡಕಟ್ಟು ಜನಾಂಗದವರಾಗಿರ್ಬೋದು ಅಥವಾ ಬೇರೆ ಜನಾಂಗದವರು ಬದುಕ್ತಾ ಇದ್ರಪ್ಪ ಅಂದರೆ ಅವರು ತಮ್ಮ ಸಾಕು ಪ್ರಾಣಿಗಳನ್ನು ಮೇಯಿಸಲು ಅವಕಾಶವನ್ನು ನೀಡಲಾಗಿದೆ.
ಮತ್ತು ಕೆಲವೊಂದಿಷ್ಟು ಸಸ್ಯಗಳನ್ನು ಸಂಗ್ರಹಿಸಲು ಕೂಡ ಅವಕಾಶ ನೀಡಲಾಗಿದೆ. ಎಂಥ ಸಸ್ಯಗಳನ್ನಪ್ಪ ಅಂದರೆ ಔಷಧೀಯ ಸಸ್ಯಗಳು. ಔಷಧೀಯ ಸಸ್ಯಗಳನ್ನು ಸಂಗ್ರಹಿಸಲು ಕೂಡ ವನ್ಯಜೀವಿಧಾಮಗಳಲ್ಲಿ ಅವಕಾಶವನ್ನು ನೀಡಲಾಗಿದೆ. ನೆಕ್ಸ್ಟ್, ಉರುವಲುಗಳನ್ನು ಆಯ್ದುಕೊಳ್ಳಲು ಕೂಡ ಅವಕಾಶ ನೀಡಲಾಗಿದೆ. ಉರುವಲುಗಳನ್ನು ಆಯ್ದುಕೊಳ್ಳಲು, ಗಿಡ ಮರಗಳನ್ನು ಕಡಿಯೋ ಹಾಗಿಲ್ಲ, ಆದರೆ ಉರುವಲುಗಳು ಕೆಳಗೆ ಬಿದ್ದಿರ್ತಾವಲ್ಲ, ಅವುಗಳನ್ನು ಆಯ್ದುಕೊಳ್ಳಲು ಅವಕಾಶ ನೀಡಲಾಗಿದೆ. ನೆಕ್ಸ್ಟ್, ಈ ಪಚಮಡಿ ವನ್ಯಜೀವಿಧಾಮ ಕಂಡುಬರೋದೆಲ್ಲಪ್ಪ ಅಂದರೆ ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತೆ. ಯಾವುದು? ಪಚಮಡಿ ವನ್ಯಜೀವಿಧಾಮ. ನೆಕ್ಸ್ಟ್, ರಾಷ್ಟ್ರೀಯ ಉದ್ಯಾನ. ಮೊದಲನೇದಾಗಿ ಸಾತ್ಪುರ್ ರಾಷ್ಟ್ರೀಯ ಉದ್ಯಾನ ಅಂತ ಕಂಡುಬರುತ್ತೆ. ಇದು ಎಲ್ಲಪ್ಪ ಅಂದರೆ ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತೆ. ಈ ಸಾತ್ಪುರ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಮೊದಲ ಮೀಸಲು ಅರಣ್ಯವಾಗೈತಿ. ಭಾರತದ ಮೊದಲ ಮೀಸಲು ಅರಣ್ಯ ಯಾವುದು? ಸಾತ್ಪುರ್ ರಾಷ್ಟ್ರೀಯ ಉದ್ಯಾನವನ. ನೆಕ್ಸ್ಟ್, ಇಲ್ಲಿ ಅತ್ಯಂತ ಗುಣಮಟ್ಟದ ಸಾಗುವಾನಿ ಮರಗಳು ಕಂಡುಬರ್ತವು. ಎಲ್ಲಿ? ಸಾತ್ಪುರ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಅತ್ಯಂತ ಗುಣಮಟ್ಟದ ಅಂದರೆ ಉತ್ತಮ ಗುಣಮಟ್ಟದ ಸಾಗುವಾನಿ ಮರಗಳು ಏನು ಸಾಗುವಾನಿ ಮರಗಳು ಅಲ್ಲಿ ಕಂಡು ಬರ್ತವು. ನೆಕ್ಸ್ಟ್, ಈ ಸಾತ್ಪುರ ರಾಷ್ಟ್ರೀಯ ಉದ್ಯಾನವನದಲ್ಲಿ ಒಂದು ಸಾತ್ಪುರ ಹುಲಿ ಅಭಯಾರಣ್ಯ ಅಂತಿದೆ. ಅದು ಕೂಡ ಈ ಹುಲಿ ಅಭಯಾರಣ್ಯ ಅಂದರೆ ಏನಪ್ಪ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಹುಲಿ ಯೋಜನೆ ಅಂದರೆ ಟೈಗರ್ ಪ್ರಾಜೆಕ್ಟ್ ಅಂತ ಕರಿತೀವಲ್ಲ, ಆ ಹುಲಿ ಯೋಜನೆಯ ಪ್ರಕಾರ ಹುಲಿಗಳನ್ನು ಸಂರಕ್ಷಣೆ ಮಾಡುವುದು ಮತ್ತು ಹುಲಿಗಳನ್ನು ರಕ್ಷಿಸುವುದಕ್ಕಾಗಿ ಹುಲಿ ಅಭಯಾರಣ್ಯಗಳನ್ನು ನಿರ್ಮಾಣ ಮಾಡಲಾಗಿದೆ. ನೆಕ್ಸ್ಟ್ ಏನಪ್ಪ ಅಂದರೆ ಈಗ ಅಪಾಯದ ಅಂಚಿನಲ್ಲಿರುವಂಥ ಪ್ರಾಣಿಗಳು ಅಂತ ಬರ್ತವೆ. ನೋಡಿ, ಕೆಲವೊಂದಿಷ್ಟು ಪ್ರಾಣಿಗಳು ಅಪಾಯದ ಅಳಿವಿನಲ್ಲಿ ಅಳಿವಿನ ಅಂಚಿನಿಗೆ ಬಂದವು. ಯಾವ ರೀತಿಯಪ್ಪ ಅಂದರೆ ಆ ಪ್ರಾಣಿಗಳನ್ನು ಅತಿ ಹೆಚ್ಚಾಗಿ ಬೇಟೆಯಾಡುವುದರ ಮೂಲಕ ಆಗಿರ್ಬೋದು, ಅಥವಾ ಆ ಪ್ರಾಣಿಗಳು ಅಲ್ಲಿಯ ವಾತಾವರಣಕ್ಕೆ ಹೊಂದಿಕೊಳ್ಳದೆ, ಅಲ್ಲಿಯ ವಾತಾವರಣಕ್ಕೆ ಅಂದರೆ ಒಂದು ಕಾಡು ಪ್ರದೇಶದಲ್ಲಿ ಅವುಗಳಿಗೆ ಬೇಕಾದ ಆಹಾರ ಸಿಗಲಿಲ್ಲಪ್ಪ ಅಂದರೆ ಅಲ್ಲಿ ಆ ಪ್ರಾಣಿಗಳು ಏನಾಗ್ಬೋದು, ಸಾಯುವಂಥ ಪರಿಸ್ಥಿತಿ ಉಂಟಾಗಿರ್ತೈತಿ. ಮತ್ತು ಅವು ಪ್ರಾಣಿಗಳ ಸಂಖ್ಯೆ ಕೂಡ ಕಡಿಮೆ ಆಗಿರ್ತೈತಿ. ಅಂಥ ಪ್ರಾಣಿಗಳನ್ನು ನಾವೇನಂತ ಕರಿತೀವಿ? ಅಪಾಯದ ಅಂಚಿನಲ್ಲಿರುವ ಪ್ರಾಣಿಗಳು ಅಥವಾ ಎಂಡೇಂಜರ್ಡ್ ಅನಿಮಲ್ಸ್ ಅಂತ ಕರಿತೀವಿ. ನೋಡಿ, ಇಲ್ಲಿ ನೋಡ್ಬೋದು ನೀವು, ಯಾವ ಪ್ರಾಣಿಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗುತ್ತಿದ್ದು ಮುಂದೆ ಸಂಪೂರ್ಣವಾಗಿ ನಿರ್ವಂಶವಾಗುವ ಸಾಧ್ಯತೆ ಇದೆಯೋ ಅಂತಹ ಪ್ರಾಣಿಗಳಿಗೆ ನಾವು ಏನಂತ ಕರಿತೀವಿ? ಅಪಾಯದ ಅಂಚಿನಲ್ಲಿರುವ ಪ್ರಾಣಿಗಳು ಅಥವಾ ಎಂಡೇಂಜರ್ಡ್ ಅನಿಮಲ್ಸ್ ಅಂತ ಕರಿತೀವಿ. ಈಗ ಒಂದು ಪ್ರಾಣಿ ಇದೆ, ಅದು ಅಳಿದು ಹೋಗಿದೆ ಅಂದರೆ ಅದು ನಿರ್ನಾಮವಾಗಿದೆ. ಅದು ಪ್ರಾಣಿ ಯಾವುದಪ್ಪ ಅಂದರೆ ಡೈನೋಸಾರ್. ಮೊದಲ ಡೈನೋಸಾರ್ ಅನ್ನುವಂಥ ಒಂದು ಪ್ರಾಣಿ ಇತ್ತು, ಅದು ಇತ್ತೀಚೆಗೆ ದಿನಗಳಲ್ಲಿ ಅದು ಅಳಿದು ಹೋಗದಂಥ ಒಂದು ಪ್ರಾಣಿಯಾಗಿದೆ. ನೆಕ್ಸ್ಟ್, ಪರಿಸರ ವ್ಯವಸ್ಥೆ. ಪರಿಸರ ವ್ಯವಸ್ಥೆಯ ಬಗ್ಗೆ ನೋಡ್ತಾ ಬರೋದಾದರೆ, ಒಂದು ಪ್ರದೇಶದಲ್ಲಿನ ಎಲ್ಲ ಸಸ್ಯಗಳು, ಎಲ್ಲ ಪ್ರಾಣಿಗಳು ಮತ್ತು ಹವಾಮಾನ, ಮಣ್ಣು, ಅಳಿವೆ ಇತ್ಯಾದಿಗಳನ್ನು ಒಳಗೊಂಡು ಒಂದು ಪರಿಸರ ವ್ಯವಸ್ಥೆ ರಚನೆ ಆಗ್ತೈತಿ. ಒಂದು ಪರಿಸರ ವ್ಯವಸ್ಥೆ ರಚನೆ ಆಗ್ಬೇಕಂದ್ರೆ ಏನೇನು ಬೇಕಪ್ಪ ಅಂದರೆ, ಒಂದು ಪ್ರದೇಶದಲ್ಲಿರುವಂಥ ಎಲ್ಲ ಸಸ್ಯಗಳು ಇರಬೇಕು, ಮತ್ತು ಆ ಪ್ರದೇಶದ ಪ್ರಾಣಿಗಳು, ಮತ್ತು ಅಲ್ಲಿರುವಂಥ ಹವಾಮಾನ, ಮಣ್ಣು ಮತ್ತು ಅಳಿವೆ ಇವೆಲ್ಲವುಗಳನ್ನು ಒಳಗೊಂಡಂತೆ ಒಂದು ಪರಿಸರ ವ್ಯವಸ್ಥೆ ರಚನೆ ಆಗ್ತೈತಿ. ಇಲ್ಲಿ ಕೆಂಪು ದತ್ತಾಂಶ ಪುಸ್ತಕತೆ ಬರ್ತೈತಿ. ಇದನ್ನು ರೆಡ್ ಡಾಟಾ ಬುಕ್ ಅಂತ ಕರಿತೀವಿ. ಹಾಗಾದರೆ ಕೆಂಪು ದತ್ತಾಂಶ ಪುಸ್ತಕ ಅಂದರೆ ಏನಪ್ಪ ಅಂದರೆ, ಈ ಏನು ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳು ಮತ್ತು ಸಸ್ಯಗಳ ದಾಖಲೆಗಳನ್ನು ಇದು ಒಳಗೊಂಡಿರ್ತೈತಿ. ಯಾವ ಪುಸ್ತಕ? ಕೆಂಪು ದತ್ತಾಂಶ ಪುಸ್ತಕ ಅಥವಾ ರೆಡ್ ಡಾಟಾ ಬುಕ್. ಇದರ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ ನಿಮಗೆ. ಯಾವುದರ ಮೇಲೆ? ಕೆಂಪು ದತ್ತಾಂಶ ಪುಸ್ತಕದ ಮೇಲೆ. ಯಾವ ರೀತಿಯಪ್ಪ ಅಂದರೆ, ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳು ಮತ್ತು ಸಸ್ಯಗಳ ದಾಖಲೆಗಳನ್ನು ಒಳಗೊಂಡಿರುವಂಥ ಪುಸ್ತಕಕ್ಕೆ ಏನಂತ ಕರೀತಾರೆ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ನಲ್ಲಿ ನೀಲಿ ದತ್ತಾಂಶ ಪುಸ್ತಕ ಅಥವಾ ಕೆಂಪು ದತ್ತಾಂಶ ಪುಸ್ತಕ, ಹಸಿರು ದತ್ತಾಂಶ ಪುಸ್ತಕ ಮತ್ತು ಬಿಳಿ ದತ್ತಾಂಶ ಪುಸ್ತಕ ಅಂತೇಳಿ ನಾಲ್ಕು ಆಪ್ಷನ್ ಕೊಟ್ಟಾಗ ನೀವು ಕೆಂಪು ದತ್ತಾಂಶ ಪುಸ್ತಕ ಅಥವಾ ರೆಡ್ ಡಾಟಾ ಬುಕ್ ಅಂತೇಳಿ ಆನ್ಸರ್ ಮಾಡಬೇಕಾಗತ್ತೆ. ಹೌದಾ? ಈ ರೆಡ್ ಡಾಟಾ ಬುಕ್ ಏನನ್ನು ಕಲೆಕ್ಟ್ ಮಾಡುತ್ತೆ? ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳು ಮತ್ತು ಸಸ್ಯಗಳನ್ನು ಕಲೆಕ್ಟ್ ಮಾಡಿರುತ್ತೆ, ಅಂದರೆ ಅವುಗಳ ದಾಖಲೆಯನ್ನು ಕಲೆಕ್ಟ್ ಮಾಡಿರುತ್ತೆ. ನೆಕ್ಸ್ಟ್ ಸಾತ್ಪುರ ರಾಷ್ಟ್ರೀಯ ಉದ್ಯಾನವನ, ಇದರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಯಾವುದು? ಸಾತ್ಪುರ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂತ ಈಗ ಪ್ರಶ್ನೆಯನ್ನು ಕೇಳ್ತಾರೆ. ಯಾವ ರಾಜ್ಯ? ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಪಚಮಡಿ ಹತ್ತಿರ, ಅದರ ಮೇಲೂ ಕೂಡ ಪ್ರಶ್ನೆ ಕೇಳ್ತಾರೆ. ಅದು ಎಲ್ಲಿ ಕಂಡು ಬರ್ತೈತೆ ಅಂತ ಪ್ರಶ್ನೆ ಕೇಳ್ತಾರೆ. ಅದು ಕೂಡ ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತೆ. ಹೌದಾ? ಮತ್ತು ಸ್ಥಳೀಯ ಪ್ರಭೇದ ಅಂದ್ರೆ ಏನು, ಮತ್ತು ಸ್ಥಳೀಯ ಪ್ರಭೇದ ಯಾವ್ಯಾವ ರಾಷ್ಟ್ರೀಯ ಉದ್ಯಾನಗಳಲ್ಲಿ ಕೆಲವೊಂದಿಷ್ಟು ಸ್ಥಳೀಯ ಪ್ರಭೇದ ಇರ್ತವೆ, ಅವುಗಳ ಬಗ್ಗೆ ಮೇಲೆ ಕೇಳ್ತಾರೆ. ಯಾವ ರೀತಿಯಪ್ಪ ಅಂದರೆ ಗಿರ್ ರಾಷ್ಟ್ರೀಯ ಉದ್ಯಾನವನ ಕಂಡುಬರುತ್ತೆ. ಗಿರ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಏಷ್ಯಾಟಿಕ್ ಸಿಂಹಗಳು ಕಂಡುಬರ್ತವು. ಹೌದಾ? ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟ್ ವಲಸೆ ಅಂದ್ರೆ ಏನಪ್ಪ ಅಂದರೆ, ವಲಸೆ ಎಂದರೆ ಒಂದು ಪ್ರಭೇದದ ಜೀವಿಗಳು ತಮ್ಮ ನೈಸರ್ಗಿಕ ಆವಾಸದಿಂದ ಬೇರೊಂದು ಆವಾಸಕ್ಕೆ ಪ್ರತಿ ವರ್ಷ ನಿರ್ದಿಷ್ಟ ಅವಧಿಯವರೆಗೆ ಸಂತಾನೋತ್ಪತ್ತಿಯಂತಹ ನಿರ್ದಿಷ್ಟ ಉದ್ದೇಶಕ್ಕಾಗಿ ಚಲಿಸುವಂಥ ಒಂದು ವಿದ್ಯಮಾನವಾಗಿದೆ. ವಲಸೆ ಅಂದರೆ ಏನು? ಒಂದು ಪ್ರಭೇದದ ಜೀವಿ ತಮ್ಮ ನೈಸರ್ಗಿಕ ಆವಾಸ ಸ್ಥಾನವನ್ನು ಬಿಟ್ಟು ಬೇರೊಂದು ಆವಾಸಕ್ಕೆ ಪ್ರತಿ ವರ್ಷ ಒಂದು ನಿರ್ದಿಷ್ಟ ಸಮಯದಲ್ಲಿ ಯಾವುದಾದ್ರೂ ಒಂದು ಉದ್ದೇಶಕ್ಕಾಗಿ, ಅಂದರೆ ಈಗ ಪಕ್ಷಿಗಳನ್ನು ತೊಗೊಂಡಿವಪ್ಪ ಅಂದರೆ ಸಂತಾನೋತ್ಪತ್ತಿಯ ಉದ್ದೇಶಕ್ಕಾಗಿ ಅವು ಏನು ಮಾಡ್ತಾವು, ಚಲಿಸ್ತವು, ಅಂದರೆ ಒಂದು ಪ್ರದೇಶದಿಂದ ಬೇರೆ ಒಂದು ಪ್ರದೇಶಕ್ಕೆ ಹೋಗ್ತಾವು. ನೆಕ್ಸ್ಟ್ ಈಗ ಒಡಿಸ್ಸಾ ಒಡಿಸ್ಸಾ ಕರಾವಳಿ ತೀರದಲ್ಲಿ ರಿಡ್ಲೆ ಆಮೆಗಳು ಅಂತ ಬರ್ತಾವೆ. ಅವು ಪ್ರತಿ ವರ್ಷ ಬರ್ತವೆ. ಯಾಕಪ್ಪ ಅಂದರೆ ಅಲ್ಲಿ ಸಂತಾನೋತ್ಪತ್ತಿಯನ್ನು ನಡೆಸಲು ಬರ್ತವೆ. ಅಲ್ಲಿ ಮೊಟ್ಟೆಗಳನ್ನಿಟ್ಟು ಸಂತಾನೋತ್ಪತ್ತಿಯನ್ನು ನಡೆಸ್ತವು. ಹೌದಾ? ಈ ರೀತಿಯಾಗಿ ವಲಸೆ ಬರುವಂಥ ಪ್ರಾಣಿಗಳು ಭಾಳ ಕಾಣ್ಬೋದು ಇತ್ತೀಚಿನ ದಿನಮಾನಗಳಲ್ಲಿ ನಾವು. ನೆಕ್ಸ್ಟ್ ಮರು ಅರಣ್ಯೀಕರಣ ಅಂತ ಬರುತ್ತೆ, ರೀಫಾರೆಸ್ಟ್ರೇಷನ್. ಏನಪ್ಪ ರೀಫಾರೆಸ್ಟ್ರೇಷನ್ ಅಂದರೆ, ನಾಶಗೊಂಡ ಅರಣ್ಯ ಪ್ರದೇಶದಲ್ಲಿ ಆ ಒಂದು ಅರಣ್ಯ ಪ್ರದೇಶ ಅಲ್ಲಿ ನಾಶಗೊಂಡಿತ್ತಪ್ಪ ಅಂದರೆ ಅದೇ ಅರಣ್ಯ ಪ್ರದೇಶದಲ್ಲಿ ನಾವೇನು ಮಾಡೋದು, ಹೊಸ ಸಸಿಗಳನ್ನು ನೆಟ್ಟು ಅರಣ್ಯ ಪ್ರದೇಶವನ್ನು ಬೆಳೆಸುವುದಕ್ಕೆ ಏನಂತ ಕರಿತೀವಿ, ಮರು ಅರಣ್ಯೀಕರಣ ಅಂತೇಳಿ ಕರಿತೀವಿ.
ಓಕೆ, ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಅಧ್ಯಾಯ ಐದರ ಬಗ್ಗೆ ಕ್ಲಾಸ್ ಆಗಿತ್ತು. ಅಂದರೆ ಏಟ್ ಸ್ಟ್ಯಾಂಡರ್ಡ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಫಿಫ್ತ್ ಚಾಪ್ಟರ್ ಆಗಿತ್ತು. ಇದೇ ರೀತಿಯಾಗಿ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.